ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ದತ್ತ ಬಂದುಬಿಟ್ಟು ಈ ಕಡೆ ನೋಡಿಬಿಡ್ತಾಳೆ ಹಳೆ ಲವರ್ನ. ನೋಡಿಬಿಟ್ಟು, ಏನು ಇಲ್ಲಿಯಾಕೆ ಬಂದಿದೆಯಾ ನೀನು, ಯಾರನ್ನ ಇಲ್ಲಿ ನಿಲ್ಲಿಸಿರೋದು ಅಂತ ಹೇಳ್ಬಿಟ್ಟು, ಹೇಳೆ ನಾನು ಕೇಳ್ತಾ ಇದ್ದೀನಿ ತಾನೇ, ಹೇಳು ಏನಾಗಿದೆ ಅಂತ ಹೇಳಾದರೂ ಹೇಳು, ನೀ ಇಲ್ಲಿಗೆ ಹೇಗೆ ಬಂದೆ ಅಂತ ಕೇಳ್ತಾರೆ. ಅಷ್ಟೊತ್ತಿಗೆ ಬಜರಂಗಿ ಅಣ್ಣ ಬಂದುಬಿಡ್ತಾನೆ. ಏನು ದತ್ತಬಾಯಿ, ಏನು ಮಾಡ್ತಾಯಿದ್ದೀರ ಇಲ್ಲಿ ನೀವು ಅಂತ ಕೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಬಜರಂಗಿ ನೋಡೇ ಬಿಡ್ತಾನೆ. ಏ ಇವಳ ಸೀಮಾ ಇಲ್ಲಿಗೆ ಯಾಕೆ ಬಂದಳು ಅಂತ ಹೇಳ್ಬಿಟ್ಟು ಇದನ್ನು ಮಾಡ್ತಾ ಇರ್ತಾನೆ. ಇವಳು ಮಾತ್ರ ಸುಮ್ಮನೆ ಬಿಡೋದು ಬೇಡ ಅಂತ ಹೇಳ್ಬಿಟ್ಟು ಹೊಡಿಯೋಕ್ಕಂತಾನೆ ಬಜರಂಗಿ ಹೋಗ್ತಾ ಇರ್ತಾನೆ. ಅಷ್ಟೊತ್ತಿಗೆ ದತ್ತ ಹೇಳ್ತಾ ಇರ್ತಾನೆ, ನಾ ಹೇಳೋದೇನು ಅರ್ಥನೇ ಆಗ್ತಾ ಇಲ್ಲ ಅವಳಿಗೆ, ಇಲ್ಲಿಗೆ ಹೇಗೆ ಬಂದಳು ಮತ್ತು ಯಾರು ಇಲ್ಲಿ ಕರ್ಕೊಂಬಂದು ಬಿಟ್ಟಿರೋದು, ನಾ ಮಾತಾಡ್ತಾ ಇರೋದು ಅವಳಿಗೆ ಅರ್ಥ ಆಗ್ತಾ ಇಲ್ಲ ಅನಿಸುತ್ತೆ, ಮನೆಗೆ ಹೋಗ್ಬಿಟ್ಟು ಮಾತಾಡೋಣ ಇರು ಅಂತೇಳ್ಬಿಟ್ಟು ಮನೆಗೆ ಕರ್ಕೊಂಡು ಹೋಗ್ತಾ ಇರ್ತಾನೆ ಕೈ ಹಿಡ್ಕೊಂಡು. ಅಷ್ಟೊತ್ತಿಗೆ ಬಜರಂಗಿ ಹೇಳ್ತಾನೆ, ದತ್ತಬಾಯಿ ದೃಷ್ಟಿ ಎಲ್ಲ ಕಡೆ ಹುಡ್ಕಾಡ್ದೆ, ಎಲ್ಲೂ ಕಾಣಿಸ್ತಾನೆ ಇಲ್ಲ, ಎಲ್ಲಿದ್ದಾಳೆ ಅಂತಲೂ ಗೊತ್ತಿಲ್ಲ ಅಂತೇಳಿ ಹೇಳಿಬಿಡ್ತಾನೆ. ಅಷ್ಟೊತ್ತಿಗೆ ದೃಷ್ಟಿ ಈ ಕಡೆ ಸೀಮಾನ್ ಕೈ ಹಿಡ್ಕೊಂಡಿರೋಂಥ ದತ್ತ ಕೈ ಬಿಟ್ಬಿಟ್ಟು, ಏನು ಹೇಳ್ತಾ ಇದ್ರಿ ಬಜರಂಗಿ, ನಾನು ಅವಳನ್ನೇ ಹುಡ್ಕೊಂಡು ಬಂದಿದ್ದೆ ಅಂತ ಹೇಳ್ಬಿಟ್ಟು ಬಜರಂಗಿ ಮುಂದೆ ದೃಷ್ಟಿ ಇದು ಹೇಳ್ತಾನೆ. ಹಾಗೆ ಸರಿ ಹಾಗಾದರೆ ಹುಡ್ಕೋಣ ಬಾ, ಇಲ್ಲೇ ಎಲ್ಲೋ ಇರಬೇಕು ಅಂತೇಳ್ಬಿಟ್ಟು ಹೊರಡ್ತಾರೆ. ನೋಡೋಣ ಮುಂದಿನ ವಿಡಿಯೋದಲ್ಲಿ ಏನಾಗುತ್ತೆ ಅಂತ. ನೀವು ಬೇರೆ ವೀಡಿಯೋಸ್ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching, keep support, thank you, bye.